ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಸೊ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇವತ್ತು ಮೇ ಬಿ ಶುಕ್ರವಾರ ಏನೆಲ್ಲ ಆಯಿತು ಅಂತ ಕೂಡ ನಿಮಗೆ ಹೇಳ್ತೀನಿ ನೋಡಿ, ವಿಡಿಯೋನ ಕೊನೆವರೆಗೂ ನೋಡಿ. ಹಾಂ, ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಆ್ಯಸ್ ಯೂಶುವಲ್ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಆ್ಯಕ್ಚುಲಿ ಒಂದು 6 ಗಂಟೆಗೆ ಎದ್ದುಬಿಟ್ರೆ ಮೈಂಡ್ ತುಂಬ ಚೆನ್ನಾಗಿರುತ್ತೆ. ತೀರಾ 7-8 ಗಂಟೆಗೆ ಅಂತಂದರೆ ಒಂಥರ ಲೇಜಿನೆಸ್ ಇರುತ್ತೆ. ಬೇಗ ಮಲಗಬೇಕು, ಬೇಗ ಎದ್ದೇಳಬೇಕು, ಇದು ನಮ್ಮ ಮನೆಯವರ ಒಂದು ಪಾಲಿಸಿ ಅಂತಲೇ ಹೇಳ್ಬೋದು. ಸೊ ನೈಟು 7 ಗಂಟೆಗೆ ಊಟ ಮಾಡಿ, ಸೊ ಒಂದು 2 ಅವರ್ಸ್ ವಾಕಿಂಗ್ ಮಾಡಿ 10 ಗಂಟೆಗೆ ಮಲ್ಕೊಂಬಿಟ್ರೆ, 10-11 ಗಂಟೆಗೆ ಮಲ್ಕೊಂಬಿಟ್ರೆ ಸೊ ಮಾರ್ನಿಂಗ್ 5-6 ಗಂಟೆಗೆಲ್ಲ ಎಚ್ಚರ ಆಗುತ್ತೆ, ಫ್ರೆಶ್ ಇರುತ್ತೆ ಮೈಂಡು. ಸೊ ಡೀಪ್ ಸ್ಲೀಪ್ ಮಲ್ಕೊಂಡ್ರೂ ಕೂಡ ಸಾಕಾಗುತ್ತೆ, ತುಂಬ ಹೊತ್ತೇನು ಬೇಡ. ಮಧ್ಯಾಹ್ನ ಹೊತ್ತು ಮಲ್ಕೊಂಡ್ರೆ ನೈಟು ನಿದ್ದೆ ಸರಿಯಾಗಿ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ರಿಲ್ಯಾಕ್ಸ್ ಆಗೋದು ಓಕೆ, ಒಂದು 10-15 ನಿಮಿಷ ಮಧ್ಯಾಹ್ನ ಊಟ ಮಾಡಿದ್ಮೇಲೆ. ಬಟ್ 4-5 ಅವರ್ ನಿದ್ದೆ ಚೆನ್ನಾಗಿ ಮಾಡಬೇಕು ಅಂತಂದರೆ ಸೊ ಮಧ್ಯಾಹ್ನ ಹೊತ್ತು ಜಾಸ್ತಿ ಮಲಗಬಾರ್ದು. ಏನೋ ಒಂದು ಕೆಲಸ ಮಾಡಿಕೊಂಡು ಇದ್ದೇ ಇರುತ್ತೆ ಮಧ್ಯಾಹ್ನ ಹೊತ್ತಲ್ಲಿ. ಎಷ್ಟೇ ಹೆಣ್ಮಕ್ಳು ಇವಾಗ ನಮ್ಮ ಮನೆಯಲ್ಲಿ ಎಷ್ಟೇ ಮೇಡ್ ಬಂದು ಹೆಲ್ಪರ್ ಬಂದು ಹೆಲ್ಪ್ ಮಾಡಿದ್ರು ಕೂಡ ನನ್ನ ಕೆಲಸಗಳು ಮಧ್ಯಾಹ್ನ ಹೊತ್ತು ತುಂಬ ಇರುತ್ತೆ. ನಾನು ಸಾಮಾನ್ಯ ಮಧ್ಯಾಹ್ನ ಮಲಗೋದಿಲ್ಲ, ಏನೋ ಒಂದು ಮಾಡ್ಕೊಂಡಿರ್ತೀನಿ, ಯೂಟ್ಯೂಬ್ ಮಾಡೋದು ಅಥವಾ ವೀಡಿಯೋಸ್ ಅಪ್ಲೋಡ್ ಮಾಡೋದು ಏನೋ ಒಂದಿರುತ್ತೆ. ಯಾವುದೋ ಒಂದು ನಾನು ಕೆಲಸ ನೋಡ್ಕೋತೀನಿ ಮಧ್ಯಾಹ್ನ ಹೊತ್ತು, ಜಾಸ್ತಿ ಮಲಗಕ್ಕೆ ಹೋಗಲ್ಲ. ಮಲಗೋದ್ರಿಂದ ಸುಮ್ಮನೆ ಹೆಡ್ಡೇಕು ಆ ಥರ ಎಲ್ಲ ಬರುತ್ತೆ, ಸುಮ್ಮನೆ ರಿಲ್ಯಾಕ್ಸ್ ಆಗ್ತೀನಿ. ಇವತ್ತಾದರೂ ಟಯರ್ಡ್ ಆಗಿದೆ ಅಂದರೆ ಮಾತ್ರ ಒಂದು ಅರ್ಧ ಗಂಟೆ ಮಲ್ಕೋತೀನಿ ಅಷ್ಟೇ. ಅದರ್ವೈಸ್ ನಾನು ಮಧ್ಯಾಹ್ನ ಮಲ್ಗೋಕ್ಕೆ ಹೋಗಲ್ಲ. ಫಸ್ಟೆಲ್ಲ ನಾನು ತುಂಬ ಮಲ್ಕೊತಾ ಇದ್ದೆ. ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ ಮೇಲೆ ಅಂತೂ ನಾನು ನಿದ್ದೆನೇ ಮಧ್ಯಾಹ್ನ ಹೊತ್ತು ಮಾಡೋಕ್ಕೆ ಹೋಗೋದಿಲ್ಲ. ಏನೋ ಒಂದು ಕೆಲಸ, ಮನೆ ಕೆಲಸ, ಮಧ್ಯಾಹ್ನ ಹೊತ್ತು ಏನಾದರೂ ಬೇರೆ ಕೆಲಸಗಳು ಮಾಡ್ಕೊಳ್ಳೋದು, ತರಕಾರಿ ಬಿಡಿಸ್ಕೊಳ್ಳೋದು, ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು, ಅಥವಾ ಏನಾದರೂ ಮಿಕ್ಸಿಗೆ ಹಾಕ್ಕೊಳ್ಳೋದು, ಆ ಥರ ಮಧ್ಯಾಹ್ನ ಹೊತ್ತು ಕೆಲಸಗಳನ್ನ ಮಾಡ್ಕೋತೀನಿ ನಾನು. ಒಬ್ಬಳೇ ಇದ್ದಾಗ ನೀಟಾಗಿ ನಾನು ಕ್ಲೀನಾಗಿ ಮಾಡ್ಕೋತೀನಿ. ಇನ್ನು ಬೆಳಗ್ಗೆ ಸಂಜೆ ನಮ್ಮ ಮನೆಯವರಿಗೆ ಮಗಳಿಗೆ ಟೈಮ್ ಕೊಟ್ಟೇ ಕೊಡ್ತೀನಿ. ಬೆಳಗ್ಗೆ ಅವ್ರಿಗೆ ತಿಂಡಿ ಮಾಡಿಕೊಟ್ಟು ಕಳಿಸಿದ ಮೇಲೆ ಸಂಜೆ ಬರೋಷ್ಟೊತ್ತಿಗೆ ನಾನು ಮನೆಯಲ್ಲೇ ಏನೇನು ಕೆಲಸಗಳು ಬೇಕು ಅಂತ ಮಾಡ್ಕೋತೀನಿ. ಅದರ ವಿಡಿಯೋ ನಾನು ಮತ್ತೆ ಹಾಕ್ತೀನಿ, ನಿಧಾನವಾಗಿ ಏನೇನು ಮಾಡ್ತೀನಿ ಅಂತ ನಿಮಗೆ ಸ್ವಲ್ಪ ಯೂಸ್ ಆಗ್ಬೋದು ಅಂತ ಅನ್ಕೋತೀನಿ. ಸೊ ನಾವು ನಾಳೆಗೆ ಇವತ್ತೇ ಹೇಗೆ ಪ್ಲ್ಯಾನ್ ಮಾಡ್ಕೊಳ್ಳೋದು, ಫಾರ್ ಎಕ್ಸಾಂಪಲ್ ನಾವು ತಿಂಡಿ ಬೆಳಗ್ಗೆ ಮಾಡ್ತೀವಿ ಅಂತಂದರೆ ನೈಟ್ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಬಿಟ್ರೆ ಬೆಳಗ್ಗೆ ತುಂಬ ಈಸಿ ಆಗುತ್ತೆ. ಸಮ್ಟೈಮ್ಸ್ ಲೇಟಾಗಿದ್ದರೂ ಕೂಡ ನಮಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ನಾನು ಸಮ್ಟೈಮ್ಸ್ ಕೆಲವೊಂದು ವೆಜಿಟೇಬಲ್ಸ್ನ ನೈಟಿಗೆ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ಫಾರ್ ಎಕ್ಸಾಂಪಲ್ ಚಪಾತಿ ಕುರ್ಮಾ ಆ ಥರ ಮಾಡಿದಾಗ ನೈಟ್ ಸ್ವಲ್ಪ ಮಾಡಿಕೊಂಡಾಗ ಬೆಳಗ್ಗೆ ಸ್ವಲ್ಪ ನಮಗೆ ಈಸಿ ಆಗುತ್ತೆ. ಸೊ ನಿಧಾನವಾಗಿ ಆರಾಮಾಗಿ ಮಕ್ಕಳಿಗೆ ಮಾಡಿಕೊಟ್ಟು ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೆಲಸ ನಿಧಾನವಾಗಿ ಮಾಡ್ಕೊಬೋದು. ಫ್ರೆಂಡ್ಸ್, ವೀಡಿಯೋಸ್ ತುಂಬ ಇದ್ದಾವೆ, ನಾನು ಒಂದೊಂದಾಗಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀನಿ ನಾನು ಇವಾಗ, ಸ್ವಲ್ಪ ಏನು ಕೆಲಸಗಳಿದ್ದಾವೆ ಮನೆಯಲ್ಲಿ, ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಎನಿವೇ, ಆ್ಯಸ್ ಯೂಶ್ವಲ್ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಬರುತ್ತೆ ಅದನ್ನು ಕೂಡ ಕ್ಲಿಕ್ ಮಾಡಿ. ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿ, ಫ್ರೈಡೇ ಶುಕ್ರವಾರದ ಬ್ರೇಕ್ಫಾಸ್ಟ್ ಬ್ರೆಡ್ ಟೋಸ್ಟ್, ನಂತರ ಕಾರ್ನ್ಫ್ಲೆಕ್ಸ್ ಕೊಟ್ಟಿದ್ದೆ ಇಬ್ಬರಿಗೂ.
ಕೆಲವರಿಗೆ ಬೆಣ್ಣೆ ಹಾಕ್ತೀನಿ, ಕೆಲವರಿಗೆ ಎಣ್ಣೆ ಹಾಕ್ಕೊಡ್ತೀನಿ. ಅವ್ರಿಗೆ ಯಾವ್ದು ಬೇಕೋ ಅದು ಮಾಡಿಕೊಡ್ತೀನಿ ಫ್ರೆಂಡ್ಸ್. ಸೊ ಫ್ರೈಡೇ ಒಂದು ಚಿಕ್ಕ ಲಾಗ್, ಸೊ ದಿನಚರಿ ಇಷ್ಟಿತ್ತು. ನನ್ನ ಈ ಒಂದು ಚಿಕ್ಕ ಲಾಗ್ ಇಷ್ಟ ಆಯ್ತಾ ಅಂತ ಕಮೆಂಟ್ಸ್ ಮಾಡಿ. ಮತ್ತೆ ಸಿಗೋಣ. Thank you so much for watching my video. ಮತ್ತೆ ಸಿಗೋಣ. Thank you, bye bye.